ಹಣ ನೋಡೋಣ, ನಾವು ಹೇಳೋದು ಒಂದೇ, ಕನ್ನಡಿಗರು ತಾಳ್ಮೆಯವರು, ತುಂಬ ತಾಳ್ಮೆಯಿಂದ ಇರ್ತೀವಿ, ಕರುಣಾಮಯಿಗಳು ನಾವು. ಅದರಲ್ಲಿ ಬಂದು ಅಣ್ಣವ್ರ ಅಭಿಮಾನಿಗಳು ಅಂದರೆ ತುಂಬ ಶಾಂತಿ ಸಮಾಧಾನದಿಂದ ನಡೆಯೋರು. ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡಿದ್ರೆ ನಮ್ಗೆ ಸಹಿಸೋಕ್ಕಾಗಲ್ಲ. ನಾವು ಇಷ್ಟು ದಿನ ಈಗಲೂ ಸಹಿಸ್ಕೊಂಡಿದ್ದೀವಿ, ಇದು ಸುಮ್ಮನೆ ಸ್ಯಾಂಪಲ್ ರೀತಿಲಿ ಒಂದು ಬಿಸಿ ಮುಟ್ಸೋಣ ಅಂತ ಬಂದಿದ್ದೀವಿ. ಈ ಫಿಲಮ್ ಇಂಡಸ್ಟ್ರಿ ಚೇಂಬರ್ಗಳೆಲ್ಲ ಇದರಲ್ಲಿ ಏನು ಮಾಡ್ತಾ ಇದ್ದಾರೆ ಆಗಿರ್ಬೋದು, ಖಜಾಂಜಿಗಳು ಯಾರೇ ಆಗಿರ್ಬೋದು, ಉಪಾಧ್ಯಕ್ಷರುಗಳಾಗಿರ್ಬೋದು, ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಯಾವ ಹೋಟ್ಲಲ್ಲಿ ಏನೋ ಕುಡ್ಕೊಂಡು ತಿನ್ಕೊಂಡು ಏನೋ ಎಂಜಾಯ್ ಮಾಡ್ತಾ ಇದ್ದೀರಾ? ದೊಡ್ಡ ಮನೆ ಬಗ್ಗೆ ಮಾತಾಡ್ತಾರೆ, ನೀವೇನು ಕೈ ಕಟ್ಕೊಂಡಿಲ್ಲ, ಬಳೆ ತೊಟ್ಕೊಂಡು ಕೂತಿದ್ದೀರಾ? ನಮಗೆ Karnataka ಅಂದರೆ ದೊಡ್ಡ ಮನೆ ಬಂದು ದೇವಸ್ಥಾನ ಇದ್ದಂಗೆ. ಆ ದೇವ್ರುಗಳ ಬಗ್ಗೆ ಮಾತಾಡೋದೇ ಬಿಡ್ತೀವಿ. ಒಬ್ಬ 90ನೋ ಒಂದು ಚಿತ್ರಾನ್ನನೋ ಕೊಡಿಸ್ಬಿಟ್ರೆ ಅವನಿಗೆ ನಾವು ಪ್ರಾಣ ಕೊಡೋಕೆ ರೆಡಿ ಆಗ್ಬಿಡ್ತೀವಿ. ಅಂಥದ್ರಲ್ಲಿ ಸಾವಿರಾರು ಮಕ್ಳಿಗೆ ಅನ್ನ ಹಾಕಿರೋ ದೇವರು ಅಪ್ಪು ಅಣ್ಣ, ಸಾವಿರಾರು ಜನ ಕಲಾವಿದ್ರನ್ನ ಸೃಷ್ಟಿದ್ದು doctor Rajanna Parvathamma.
Power star Puneeth Rajkumar ಅಭಿಮಾನಿಗಳ ಸಂಘದವರು ಇವತ್ತಿಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಬಂದಿದ್ದೀವಿ. ಫಿಲಿಮ್ ಚೇಂಬರ್ಗೆ ಒಂದು ನಮ್ಮ ಕಡೆಯಿಂದ, ನಮ್ಮ ಸಂಘದ ಕಡೆಯಿಂದ ಎಲ್ಲ ಈಗ ಆಗ್ತಾ ಇರೋ ಟ್ರೋಲ್ಗಳು, ಫೇಕ್ ಟ್ರೋಲ್ಗಳು ಆಗ್ತಾ ಇರೋದು ಪುನೀತ್ ರಾಜ್ಕುಮಾರ್ ಮೇಲೆ ಅವಹೇಳನೀಕರಣ, ಕ್ಯಾಪ್ಚರ್ಗಳು ಮಾಡಿ ಅದು ಇದೇನೇನೋ ಮಾಡಿ ಎಲ್ಲ ತುಂಬ ಇದು ಮಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ. ಅದಕ್ಕೊಂದು ನಾವು ಫಿಲಿಮ್ ಚೇಂಬರ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ. ಇದು ಇಲ್ಲಿಗೆ ನಿಲ್ಲಿಸಿದ್ರೆ ಒಳ್ಳೆಯದು, ಇಲ್ಲ ಅಂದರೆ ನಮ್ಮ ನುಡಿ ಇನ್ಮೇಲಿಂದ ನೋಡಿ, ನೀವು ಇನ್ಮೇಲಿಂದ ಇವು ಏನಾಗ್ಬೋದು ಅಂತ ನೋಡಿ. ನಾವು ಇಷ್ಟು ದಿನ ತಾಳ್ಮೆಯಿಂದ ಇದ್ದೋ, ನಾವು ತಾಳ್ಮೆಗೆ ನಾವು ಅಣ್ಣವರೆಲ್ಲ ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಇರಿ, ಅವ್ರ ಫ್ಯಾಮಿಲಿನೇ ಆ ಥರ ಇದ್ದೋ. ಇನ್ನು ಮುಂದಕ್ಕೆ ನಾವು ಬೇರೆ ರೀತಿ ಆ್ಯಕ್ಷನ್ ತೊಗೋತೀವಿ ಸರ್. ಇಲ್ಲಿಗೆ ನಿಲ್ಲಿಸಿದ್ರೆ ಒಳ್ಳೆಯದು, ಇಲ್ಲ ನಾವು ಬೇರೆ ರೀತಿಯೇ ಅದು ನಮ್ಮ ಹೋರಾಟಗಳೆಲ್ಲ ಬೇರೆ ರೀತಿ ಸ್ವರೂಪ ಪಡ್ಕೊಳ್ಳೋಕ್ಕೆ ಇವರೇ ಕಾರಣ. ನಾವು ಅವ್ರನ್ನ ಪೂಜಿಸ್ತೀವಿ.
ಒಬ್ಬ ನಟನ ಅಭಿಮಾನಿಗಳು ಅಂತ ಹೇಳ್ಕೊಂಡ್ಬಿಟ್ಟು ಈ ತರ ಅವಹೇಳನಕಾರಿ ಸ್ಟೇಟ್ಮೆಂಟ್ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, ಅದೇ ಅದು ಮಾಡ್ತಾ ಇರೋದೇ ತಪ್ಪು ತಪ್ಪು. ಇವಾಗ ನಾವು ಅವ್ರಿಗೆ ಮಾಡೋಕ್ಕೆ 100, ಅದಕ್ಕಿಂತ 100 ಪಟ್ಟು ಮಾಡ್ತೀವಿ ನಾವು. ನಮಗೆ ನೀವು ಮಾಡೋಕ್ಕಾಗಲ್ಲ ಅಂತಲ್ಲ, ನಾವು ಬೇಡ ಅಂತ ಹೇಳ್ತಾ ಇರೋದು. ನಮ್ಮ ವಂಶ ಬಂದು ನಾಯಕ ನಟನ ವಂಶ. ನಾವು ನಾಯಕರು ಏನು ಜನಪರ ಹೋರಾಟ, ಜನಪರ ಪ್ರೀತಿ ಗಳಿಸುವಂಥ ಕೆಲಸನೇ ನಾವು ಮಾಡೋದೇ ಹೊರತಾಗಿ ನಾವು ಬೇರೆ ಥರ ನಾವು ಮಾಡೋಕ್ಕೆ ನಮ್ಗೆ ಗೊತ್ತೂ ಇಲ್ಲ, ನಾವು ಮಾಡೋದೂ ಇಲ್ಲ. ಒಳ್ಳೆ ತಂದಲ್ಲಿ ಹೇಳ್ತಾ ಇದ್ದೀವಿ, ಇದು ಎಚ್ಚರಿಕೆ ಅಂದ್ರೆ ತಿಳ್ಕೊಳ್ರಿ, ಇಲ್ಲ ಏನಾನ ತಿಳ್ಕೊಳ್ರಿ. ಒಳ್ಳೆ ತಂದಲ್ಲಿ ಹೇಳ್ತಾ ಇದ್ದೀವಿ. ಅದನ್ನು ಅವರು ಬಿಟ್ಟು ಇಲ್ಲಿಂದನೇ ಇನ್ನು ಮುಂದೆ ಕರೆಕ್ಟ್ ಆದರೆ ಪರವಾಗಿಲ್ಲ, ಇಲ್ಲ ಇದನ್ನೇ ನಾವು ಮುಂದುವರ್ಸ್ತೀವಿ ಅಂದರೆ ನಾವು ಅದಕ್ಕಿಂತ ಇನ್ನೂ 10 ಪಟ್ಟು ಮೇಲೆ ಹೋಗಿ ಅವ್ರಿಗೆ ಯಾವ ಥರ ಪಾಠ ಕಲಿಸ್ಬೇಕು, ಕಾನೂನು ರೀತಿ ಆಗ್ಬೋದು, ಬೇರೆ ರೀತಿ ಆಗ್ಬೋದು, ನಾವು ಪಾಠ ಕಲಿಸ್ತೀವಿ.
ಹಾಯ್, ಎಲ್ರಿಗೂ ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga ಸಮಾಜದಲ್ಲಿ ನಡೆಯುವಂಥ ಒಳ್ಳೆಯದು ಕೆಟ್ಟದನ್ನ ನಿರ್ಭಯವಾಗಿ
News Channel. ಹೊಸ ಹೊಸ ಥರ
ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ಗಾಗಿ
ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.